ನಮಸ್ಕಾರ ರೀ ಎಲ್ಲರಿಗೂ ನಾವು ಹೂವಿನ ಅಡುಗೆ ಹಂಗೆ ಬಂದಿದ್ದೆವು ಇಲ್ಲಿ ಕಲ್ಲೇಶ್ವರ ಒಂದು ಟೆಂಪಲ್ ಐತಿ ಅದರ ಬಗ್ಗೆ ತಮಗೆ ತೋರಿಸ್ತೇವು ನೋಡ್ರಿ ಮಸ್ತ್ ಐತಿ ಸೂಪರ್ ಐತಿ ಟೆಂಪಲ್ ಕಲ್ಲೇಶ್ವರ ಸ್ವಾಮಿ ದೇವಾಲಯ ಹುವಿನಡಗಲಿ. ಕ್ರಿಸ್ತ ಶಕ ಹನ್ನೊಂದನೇ ಶತಮಾನದಾಗ ನಿರ್ಮಿತವಾಗಿರ್ತಿದೆ ಕಲ್ಲೇಶ್ವರ ಸ್ವಾಮಿ ಟೆಂಪಲ್ ಹುವಿನಡಗಲಿ.

ನೋಡ್ರಿ ಇಲ್ಲೆಲ್ಲ ಸೈಡ್ ಹೆಂಗೈತಿ ಸೂಪರ್ ಆಗೈತಿ ಸೂಪರ್ ಇದು ನಾವು ಹಳೆ ಕಾಲದಾಗ ಕೆತ್ತಿದ್ದೆವು ಇಲ್ಲೆಲ್ಲ ಮೊದಲೆಲ್ಲ ಹಳೆ ಗಾಡಿ ಹಳೆ ಮನಿತನ ಮೊದಲೆಲ್ಲ ರಾಜರ ಹಾಳ್ಯಾರಂತೂ ಸುದ್ದಿ ಇಲ್ಲಿ ನಮಗೆ ಗೊತ್ತಿಲ್ಲ ನೋಡಿರಿ ಅಲ್ಲ ಎಷ್ಟು ಚಂದ ಐತಿ ಎಷ್ಟು ಚಂದ ಕೆತ್ತನೆ ಮಾಡ್ಯಾರ ನೋಡ್ರಿ ಹಾಂ ಅಲ್ಲ ನೋಡಿರಿ ಎಲ್ಲ ಗೋಪುರ ಗುಡಿ ಗದ್ಲೈತೆಲ್ಲ ತೆಗದಾರ ಹಿಂಭಾಗದಾಗಿದ್ದ ಸೈಡ್ ಈ ಗುಡಿ ಯಾರು ನೋಡ್ರಿ ಆಲ್ಮೋಸ್ಟ್ ನೋಡ್ರಿ ಇಲ್ಲೇ ಎಷ್ಟು ಚೆನ್ನಾಗೈತಿ ಸುತ್ತಮುತ್ತ ಮಂದಿಗೆ ಗೊತ್ತಿರುತ್ತೆ ಬರ್ರಿ ನಿಮ್ಮನ್ನ ಒಳಗ್ ಕರ್ಕೊಂಡ್ ಕರ್ಕೊಂಡಿನ್ ಗುಡಿ ಒಳಗ ಗುಡಿ ಒಳಗೆ ಹೆಂಗೈತಿ ಯಾವ ತರ ಕೆತ್ತನೆ ಮಾಡ್ಯಾರ ನೋಡಾತ್ರಿ ನೋಡ್ರಿ ಎಷ್ಟು ಸತ್ ಕೆತ್ತರ ಸೂಪರ್ ಅಲ್ಲ ಕಂಬದಾಗು ಚಿತ್ರ ಕಲೆಗಾರರ ಹೆಂಗಿರ್ಬೇಕಂತ ಅವಾಗ ನೋಡ್ರಿ ಇವೆಲ್ಲ ನೋಡ್ರಿ ಕೆಲವೊಂದಿಷ್ಟು ಅದನ್ನ ಕಟ್ ಆದರೂ ಸಹ ಅವನ್ನ ಬಿಟ್ಕೊಟ್ಟಿಲ್ಲ ಇಲ್ಲಿಂದ ಜನ ನೋಡ್ರಿ ಹೆಂಗೈತಿ ಪೂರ ಕಲ್ಲು ಈ ತರ ಇದು ಈ ಥರ ಡಿಸೈನ್ ಐತಿ ಈ ಥರ ಒಂದು ಕಂಬಟಿಷನ್ ಐತಿ ಅದ ಮತ್ತು ನೋಡ್ರಿ ಇದು ಈ ನಾಲ್ಕು ಕಂಬ ಸೇಮ್ ಅದವು ನೋಡ್ರಿ ಏನೋ ಒಂದು ಐತಿ ಬಸವನ ಮೂರ್ತಿ ಐತಿ ಕೆಲವೊಂದಿಷ್ಟು ಇದು ಗುಡಿ ಇದೆಲ್ಲ ನೋಡಿರಿ ಎಷ್ಟು ಡಿಸೈನ್ ಮಾಡ್ಯಾರ ಚೆನ್ನಾಗಿ ಸೂಪರ್ ಇಲ್ಲ ಇಲ್ಲೆಲ್ಲ ನೋಡಿ ಇದು ಒಂದು ಕಂಬ ಒಂಥರ ಡಿಫ್ರೆಂಟ್ ಆಗೈತಿ ಓಕೆ ಎಲ್ಲ ನೋಡಿದ್ರೆ ಅನ್ಕೋತೀನಿ ಒಬ್ಬರು ಮತ್ತು ನೆಕ್ಸ್ಟ್ ಟೈಮ್ ಸಿಗೋಣ ಬಾಯ್